ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ರೀ.
ಹಲೋ.
ಹಾಂ, ಹೇಳ್ರಿ.
ಟಾಟಾ ಸಿಕ್ಸ್ಟಿ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹ್ಞೂ ರೀ.
ಮಾಡಲ್ ಎಷ್ಟು ಗಾಡಿ?
ಅದು ರಿಜಿಸ್ಟ್ರೇಷನ್ ಹದಿನೇಳು ಐತ್ರಿ.
ಹಾಂ.
ಆದ್ರೆ ಅದು ಮ್ಯಾನುಫ್ಯಾಕ್ಚರ್ ಇದ್ದ ಹದಿಮೂರು ಐತ್ರಿ.
ಹೌದಾ?
ಹ್ಞೂ ರೀ.
ಓನರ್ ಅಣ್ಣ?
ಓನರ್ ಫೋರ್ತ್ ಓನರ್ ಐತ್ರಿ ಅದು.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ರನ್ನಿಂಗ್ ಇಲ್ರಿ ಸರ್, ಡ್ಯೂ ಅದಾವ್ರಿ.
ಡ್ಯೂ ಆಗಿದೆಯಾ?
ಹ್ಞೂ ರೀ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಣ್ಣ?
ಅವರೇ ಅವ್ರ ಕಡೆನೇ ಸರ್, ನಮ್ಮ ಕಡೆ ಏನಿಲ್ಲ ಅದು.
ಅವರೇ ಮಾಡಿಸ್ಕೋಬೇಕಾ?
ಹಾಂ ಸರ್.
ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಗಾಡಿ ಎಲ್ಲಿ ಮಟ್ಟ ಐತೆ ರೀ ರನ್ ಅದ?
ಅದರ ಓಡಿರೋದು?
ಹಾಂ, ನೈಂಟಿ ಫೈವ್ ಐತ್ರಿ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಕಂಡೀಷನ್ ಚಲೋ ಐತ್ರಿ.
ಹ್ಮ್ ಆಯಿಲ್ ಲೀಕೇಜಸ್ ಹತ್ರ ನಿಲ್ವ ಇಂಜಿನ್?
ಏನಿಲ್ಲ ಸರ್.
ಎಲ್ಲಿ ಬರ್ತಾರೆ ಲೊಕೇಶನ್ ಗಾಡಿ?
ಸರ್, ಇದು ಗದಗ ಡಿಸ್ಟಿಕ್ ಸರ್.
ಗದಗ್. ಗದಗಲ್ಲಿ ಲೋಕಲ್ ಹೊರಗಡೆನಾ?
Local sir.
Local.
Naragalla Naragalla ಅಂತ.
ಹ್ಮ್ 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 ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಯಾವ ಸರ್?
ತೊಟ್ಟಿ ಚೆನ್ನಾಗಿದೆ ಗಾಡಿದ ಹಿಂದ್ಗಡೆಯಿಂದ?
ಹಾಂ, ಚೆನ್ನಾಗಿದೆ ಸರ್.
ಎಷ್ಟು ಹೇಳ್ತೀರ ರೇಟ್ ಗಾಡಿಗೆ?
ಸರ್, ನಾವು ಅದಕ್ಕೆ ಎರಡು ಇಪ್ಪತ್ತು ಹೇಳ್ತಾ ಇದ್ದೀವಿ ಸರ್.
ಎರಡು ಇಪ್ಪತ್ತು?
ಹಾಂ ಸರ್.
ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು?
Sir, two ten sir, two two ಟೆನ್ನಿಗಾರ ಮಾಡ್ತೀನಿ ನೋಡಿರಿ ಸರ್.
ಹೌದಾ?
ಹ್ಞೂ ಸರ್.
ಹ್ಮ್ ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ, ಮಾಡಿ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay okay sir.